ಅಲ್ಲ ಅಲ್ಲ, ಸೆಕ್ಷನ್ ನೋಡ್ತಿದ್ದೆ ನಾನು.
ಇಲ್ಲಿ ಇಲ್ಲಿ
ಮನೆಗೆ ಬಂದು ಅರೆಸ್ಟ್ ಮಾಡೋದಕ್ಕೆ ಅದಕ್ಕೆ ಪರ್ಮಿಷನ್ ಇರುತ್ತೋ ಇರೋಲ್ವೋ, ಸೆಕ್ಷನ್ಗಳ ಮೇಲೆ ಇರ್ತಾವಲ್ಲ, ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೋದು. ಅದಕ್ಕೆ ನೋಡ್ತಿದ್ದೀನಿ.
ನಾನು ಅರೆಸ್ಟ್ ಮಾಡಿಲ್ಲ, ನಿಮ್ಗೆ ಕರೀತಾ ಇದ್ದೀನಿ.
ಹಾ, ಕರೆಯೋದನ್ನ ಮನೆ ಹತ್ರಕ್ಕೆ ಹಿಂಗ್ ಬಂದು ಒಂದು ನೋಟಿಸ್ ಕೊಟ್ಟು ಕರಿಬೋದಲ್ಲ.
ಅಲ್ಲ, ಮನೆ ಅದಕ್ಕೆ ಅಲ್ಲ ಬಂದಿರೋದು, ನಿಮ್ಗೆ ನೋಟಿಸ್ ಮಾಡ್ತಾ ಇದ್ದೀನಿ.
ಇಲ್ಲ, ನೋಟಿಸ್ ಇದೆ ಸರ್, ತಂದಿದ್ದೀನಿ.
ನೋಟಿಸ್ ಕೊಡಿ ಮತ್ತೆ.
ಕೊಡಿ, ನೋಟಿಸ್ ಕೊಡಿ,
ತಂದಿದ್ದೀನಿ.
ನೋಟಿಸ್ ನಿಮ್ಗೆ ನೋಟಿಸ್ ಕೊಡಿ.
ಕೊಡಿ ಕೊಡಿ. ನೋಟಿಸ್ ಕೊಟ್ಟು ಇದು ಮಾಡ್ತಾ ಇದ್ದೀನಿ. ಪ್ರೊಸೀಜರ್ ಯಾವುದು ನಾವು ಇದು ಮಾಡೋದಿಲ್ಲ.
ಅದನ್ನೇ ಕೇಳ್ತಿರೋದು ನಾನು ಅಷ್ಟೇ, ಇನ್ನೇನಿಲ್ಲ.
ಅವ್ರ ಕಡೆ ನಾವು ಕೋಪರೇಟ್ ಮಾಡ್ಕೊಂಡು
ನಾನ್ ಕೋಆಪರೇಟಿವ್ ಸರ್ ಖಂಡಿತ ಮಾಡ್ತೇನೆ ಸರ್, ನನಗೆ ಬಹಳ ಆಸೆ ಇದಿದೆ.
ನಾವು ಇಲ್ಲಿ ಕೇಳಿ, ನಾವು ಕಾನೂನು ಬಿಟ್ಟು ಯಾವುದೂ ಮಾಡೋದಿಲ್ಲ. ಈ ಕಾನೂನುಬದ್ಧವಾಗಿ ಇದು ಮಾಡ್ತಾ ಇದ್ದೀವಿ.
ಏ ಖಂಡಿತ ಇಲ್ಲ ಸರ್. ಇದನ್ನೇ ಕೇಳಿದ್ ನೀವು ಫಸ್ಟೇ ಕೊಟ್ಟಿದ್ರೆ ನಾನು ಅದು FIR ಕಾಪಿನೇ ಕೇಳ್ತಿರ್ಲಿಲ್ಲ.
ಇರಲಿ.
ಆಯ್ತು.
ಇದು FIR ಕಾಪಿನಾ? ಚಿಂಟು ಅಲ್ಲಿ ನಿಮ್ಮ
ಅಲ್ಲ ಅಲ್ಲ, FIR copy ನಿಮ್ಗೆ ಕೊಡಂಗಿಲ್ಲ.
ನಿಮ್ಗೆ ಮಾಡ್ಬೋದು ಅದು
ನನ್ನ ಫೋನಲ್ಲಿ ಫೋಟೋ ತೆಗಿ,
ಅದು
ಇದು
ನನ್ನ ಫೋನಲ್ಲಿ ತೆಗಿ.
ಇದು ತಗೊಳ್ಳಿ, ನೀವು ನೋಟಿಸ್ ತಗೊಳ್ಳಿ.
ರೆಫರೆನ್ಸ್ ಅಷ್ಟೇ ನಾನು.
ಇದು ಮಾತ್ರನಾ?
ಹಾಂ,
ಬನ್ನಿ, ಆಯ್ತು, ಕರ್ಕೊಂಬರೋ
ಅದನ್ನು ಕೊಟ್ಟು ಒಂದು ಕ್ರೈಮ್ ನಂಬರ್ಗೆ FIR ಕೊಟ್ಟು ಆಲ್ರೆಡಿ ಡೌನ್ಲೋಡ್ ಮಾಡ್ತಾರೆ.
ಬನ್ನಿ.
ಬನ್ನಿ.
ಒಂದು ಸೆಕೆಂಡ್ ತಗೋ,
299
ಫೋಟೋ ತಗೊಳ್ಳೋ.
ಇಲ್ಲಿ ಬೇಡ, ಪರವಾಗಿಲ್ಲ. ಈ ನೋಟಿಸ್ ಲಾಯರಿಗೆ ಕೊಟ್ಬಿಡ್ರಿ.
ಇದಿಡು.
ಸೈನ್ ಸೈನ್ ನಿಮಗೆ ಅದು ಸೈನ್ ಮಾಡಿಕೊಡಿ ನನಗೆ ಅಂತ.
ನನಗೆ ನನಗೆ
ಇದೆ ಇನ್ನೊಂದಿದೆ, ಅದು ಸೈನ್ ಮಾಡಿಕೊಳ್ಳಿ.
ಅದೇ ನೀವು ಅದಕ್ಕೆ ಒಂದು ಸೈನ್ ಮಾಡ್ಕೊಡಿ, ಪೆನ್ ಕೊಡಿ.
ಇದನ್ನು ಲಾಯರಿಗೆ ಕೊಟ್ಬಿಡಿ. ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ದಿನಾಂಕ 11-11-2024ರಂದು ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ. ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಫಿರ್ಯಾದಿದಾರರಾದ ಶ್ರೀ BS Ashok ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ 257/2024 ಕಾಲಂ ನಂಬರ್ 299 BNS 2023 ರೀತಿಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ. ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು. ನಾನು ದಾವಣಗೆರೆಯಲ್ಲಿ ಇದ್ನಲ್ಲ, ಅವರನ್ನು ಕೇಳಿದೆ ನಾನು, ಯಾವ್ದು ಗಾಡಿ ಈಗ?
ಸಾಹೇಬ್ರು.
ಸ್ನೇಹಿತರೆ ನಮಸ್ತೆ. ನೋಡಿ, ಇದು ಬಂದು ನನ್ನನ್ನು ಚಾಮರಾಜಪೇಟೆ PSI sir, Chamarajpet PSI ತಾನೆ? ಚಾಮರಾಜಪೇಟೆ PSI sir? ಸ್ನೇಹಿತರೆ, ಚಾಮರಾಜಪೇಟೆ PSI ತಾನೆ?
ಬನ್ನಿ
ಸ್ನೇಹಿತರೆ, ಚಾಮರಾಜಪೇಟೆ PSನವರು ನನ್ನನ್ನು ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. I think ಇದು ವಿಚಾರಣೆ ಅಲ್ಲ, ಬಂಧನವೇ. 299 ಪ್ರಕಾರ ಆಗಿದೆ.
ಆಯ್ತು, ಬನ್ನಿ ಬನ್ನಿ, ಅಲ್ಲೇ ಹೇಳೋದು, ಅಲ್ಲೇ ಹೇಳೋದು, ಬನ್ನಿ.
ನಾವು ಹೋಗ್ತಾ ಇದ್ದೇವೆ.
ಬರ್ರಿ ಸರ್, ಆಯ್ತು, ಬರ್ರಿ.
ಹೇಳ್ಬಿಟ್ಟು ಹೋಗಕ್ಕೇನ್ರಿ, ವಿಚಾರಣೆ ಇದು, ಇನ್ನು ಬಂಧನ ಅಲ್ಲ ಅಂತ ನೀವೇ ಹೇಳ್ತೀರಿ, ವಿಚಾರಣೆ ಅಂತ ಹೇಳ್ತೀರಿ.
ಆಯ್ತು ಆಯ್ತು, ಬರ್ರಿ ಬರ್ರಿ, ಆಯ್ತು ಬರ್ರಿ.
ನನ್ನನ್ನು ಚಾಮರಾಜಪೇಟೆ PSನವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೋಗಿ ಅಲ್ಲಿದೇನಿದೆ ಅದನ್ನು ನಾನು ನೋಡ್ತೇನೆ.
ಮಾಮೂಲು ಐತೆ.
ಅದೇ ಮಾಮ
ಆಗಿದೆ ತಾನೆ?
ಅದನ್ನ ಇದನ್ನ ಕಳಿಸ್ಕೊಡ್ರಿ ವಕೀಲರಿಗೆ, ಮತ್ತೆ ಇದು ವಿಡಿಯೋನು ಇದನ್ನು ಕಳಿಸ್ಕೊಡ್ರಿ.